ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಸಹ ದಯವಿಟ್ಟು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಏಕೆಂದರೆ ಈ ಒಂದು ವಾರದಿಂದ ಒಂದು ಎಂಟು ಹತ್ತು ದಿನದಿಂದ ವೀಡಿಯೋನ ಸರಿಯಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿಬಿಟ್ಟು ದಯವಿಟ್ಟು ಎಲ್ಲರಲ್ಲೂ ಸಹ ನನ್ನ ಒಂದು ಕ್ಷಮೆ ಇರಲಿ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ ಒಂದು ಲಿಕ್ವಿಡ್ ನಿಮಗೆಲ್ಲರಿಗೂ ಸಹ ಗೊತ್ತಿದ್ದೇ ಇದೆ ಈ ಒಂದು ಯಾವ ಲಿಕ್ವಿಡ್ಡು ಅಂತ. ಅದನ್ನು ಒಂದು ಫಸ್ಟ್ ಟೈಮ್ ನಾನು ಯೂಸ್ ಮಾಡಿಬಿಟ್ಟು ಈ ಒಂದು ಬೆಳ್ಳಿ ಐಟಮ್ಸ್ನ ಕ್ಲೀನ್ ಮಾಡಿದ್ದೀನಿ. ಯಾವ ರೀತಿ ಇದೆ ಏನು ಅದನ್ನು ಅನ್ನೋದನ್ನು ನೋಡೋಣ. ನಾನು ಸದ್ಯಕ್ಕೆ ಇಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ ಬೆಳ್ಳಿ ಐಟಮ್ಸ್ನ, ಯಾವನೂ ಸಹ ಜಾಸ್ತಿ ದೀಪ ಅವನ್ನೆಲ್ಲ ಏನೂ ತೊಗೊಂಡಿಲ್ಲ. ಏಕೆಂದರೆ ನಾವು ಫಸ್ಟ್ ಟೈಮು ಒಂದು ಈ ಯಾವುದೇ ಒಂದು ಲಿಕ್ವಿಡನ್ನು ಯೂಸ್ ಮಾಡಿದರೂ ಸಹ ಫಸ್ಟ್ ಒಂದು ಸ್ವಲ್ಪ ನಾವು ನೋಡಬೇಕಾಗುತ್ತೆ, ಅಂದರೆ ಯಾವ ರೀತಿ ಇದೆ ಏನು ಅಂತಂದು. ಏಕೆಂದರೆ ಕೆಲವೊಂದು ಸಾರಿ ಒಂದೊಂದು ಲಿಕ್ವಿಡ್ಗಳಿಂದ ಬೆಳ್ಳಿ ಅನ್ನುವಂಥದ್ದು ಕಪ್ಪಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ನಾನು ಇಷ್ಟನ್ನೇ ತೊಗೊಂಡಿದ್ದೀನಿ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದ್ರಿಂದ. ನೋಡಿ, ಇದು ಒಂದು ಲಿಂಗು ತೊಗೊಂಡಿದ್ದೀನಿ, ತುಂಬ ವರ್ಷ ಹಳೆಯ ಲಿಂಗು ಇದು. ಒಂದು ಸ್ವಲ್ಪ ಎಲ್ಲ ಕಪ್ಪು ಕಪ್ಪು ಕಲೆಗಳು ಆಗಿದ್ದಾವೆ. ಇದು ಇದು ಯಾವ ರೀತಿ ವಾಶ್ ಆಗುತ್ತೆ ಅನ್ನೋದನ್ನು ಸಹ ನೋಡೋಣ ನಾವು. ಸೊ ಈ ಲಿಕ್ವಿಡ್ಡು ಎಲ್ಲರಿಗೂ ಸಹ ನಿಮ್ಮೆಲ್ಲರಿಗೂ ಗೊತ್ತಿದ್ದೇ ಇದೆ, ನೀವೆಲ್ಲರಿಗೂ ತುಂಬ ಜನ ಇದನ್ನು ಯೂಸ್ ಮಾಡ್ತಾ ಇರ್ಬೋದು ಆಲ್ರೆಡಿನ. ನಾನು ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿಬಿಟ್ಟು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಅನಿಸಿಕೆ, ಇದನ್ನು ಒಂದು ಯೂಸ್ ಮಾಡಿದ ಮೇಲೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾನು ನೋಡಿ ಈ ಒಂದು ಮುಖ ಪದ್ಮವನ್ನು ಈ ರೀತಿಯಾಗಿದೆ ನೋಡಿ. ಈಗ ಈ ಒಂದು ಡಿಸೈನ್ಗಳಲ್ಲಿ ಎಲ್ಲನೂ ಸಹ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಕಪ್ಪು ಕಪ್ಪು ಕಲೆ ಥರ ಕಾಣಿಸ್ತಾ ಇದೆ ಈ ಒಂದು ಡಿಸೈನಲ್ಲಿ. ನಾ ಇದನ್ನ ನೋಡೋಣ ಹೋಗುತ್ತೋ ಏನೋ ಅಂತಂದು ತೊಗೊಂಡೆ. ಆಮೇಲೆ ಇದೊಂದು ಲಿಂಗುವನ್ನು ತೊಗೊಂಡಿದ್ದೀನಿ. ಆ ಬಸವಣ್ಣನೂ ಅಷ್ಟೇ, ಅದು ಒಂದು ಸ್ವಲ್ಪ ಎಲ್ಲ ಡಿಸೈನ್ ಇದೆ ನೋಡಿ. ಅದರಲ್ಲಿ ಅಷ್ಟೊಂದೇನು ಕಾಣಿಸ್ತಾ ಇಲ್ಲ, ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಡಿಸೈನಲ್ಲಿ ಕಪ್ಪು ಕಪ್ಪು ಆ ಥರ ಕಲೆ ಟೈಪ್ ಕಾಣಿಸ್ತಾ ಇದೆ ನೋಡಿ. ಹತ್ರದಿಂದ ತೋರಿಸ್ತಾ ಇದ್ದೀನಿ. ಇದನ್ನು ನೋಡೋಣ ವಾಶ್ ಮಾಡಿ ಯಾವ ರೀತಿ ಆಗುತ್ತೆ ಅಂತಂದು. ನನ್ನ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಅದೇ ಎಲ್ಲರಿಗೂ ಸಹ ಗೊತ್ತಿದೆ ಸ್ನೇಹಿತರೆ. ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಸಹ ನೋಡೋಣ ಬನ್ನಿ. ನಾನು ಫಸ್ಟಾಗಿ ಒಂದು ಸ್ವಲ್ಪ ಒಂದು ಪ್ಲಾಸ್ಟಿಕ್ ಬೌಲಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ವಿಮ್ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ಬೇಕಂದರೆ ಸೋಪಿಂಗ್ ಪೌಡರ್ ಎಲ್ಲನೂ ಸಹ ಹಾಕ್ಬೋದು ಅಂತ ಹೇಳ್ತಾ ಇದ್ರು, ಆದರೆ ನಾನು ವಿಮ್ ಲಿಕ್ವಿಡನ್ನು ಸೊ ಹಾಕಿದ್ದೀನಿ ನಾನು. ಇದನ್ನ ಸ್ವಲ್ಪ ಎಲ್ಲನೂ ಕಲಿಕ್ಬಿಟ್ಟು ಈ ಸೈಡ್ಗೆ ಎತ್ತಿಡೋಣ ನಾವು. ಯಾವುದೇ ಕಾರಣಕ್ಕೂ ಸ್ಟೀಲು ಅಥವಾ ಸಿಲ್ವರ್ ಪಾತ್ರೆ ಅಥವಾ ಬಟ್ಲು ಅದನ್ನೆಲ್ಲ ತೊಗೊಳೋದು ಬೇಡ, ಏಕೆ ಅಂದರೆ ಕೆಮಿಕಲ್ ರಿಯಾಕ್ಟ್ ಆಗ್ಬೋದು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಕಾಟನನ್ನು ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಇರುವಂಥ ಒಂದು ಯೂಸ್ ಆ್ಯಂಡ್ ಥ್ರೋ ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಅದೇ ಸ್ನೇಹಿತರ ರೂಪೇರಿ ಅಂತಂದು ಹೇಳ್ಬಿಟ್ಟಿದ್ದು. ಈ ಲಿಕ್ವಿಡ್ಡು ನಾವು ಯೂಟ್ಯೂಬಲ್ಲೆಲ್ಲನೂ ಸಹ ನೋಡ್ತಾ ಇರ್ತೀವಲ್ವ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಬೆಳ್ಳಿ ಅಂತ ಎಲ್ಲನೂ ಸಹ ಸಾಕಷ್ಟು ವೀಡಿಯೋಗಳಿದ್ದಾವೆ. ಸೊ ನಾನು ನೋಡೋಣ ಹೇಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಗ್ಲೌಸ್ ಇರಲಿಲ್ಲ, ಹಾಗಾಗಿಬಿಟ್ಟು ಕವರನ್ನ ತೊಗೊಂಡೆ ನಾನು ಫಸ್ಟು ನೋಡೋಣ ಅಂತಂದು ಹೇಳ್ಬಿಟ್ಟು. ಒಂದು ಸ್ವಲ್ಪ ಕಾಟನ್ ತೊಗೊಂಡು ನಾನು ಫಸ್ಟ್ ಇದಕ್ಕೆ ಒಂದು ಸ್ವಲ್ಪನೇ ನಾನು ನನ್ನ ಲಿಕ್ವಿಡನ್ನು ಹಾಕ್ಬಿಟ್ಟು ಹಚ್ತಾ ಅಪ್ಲೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಇದು ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಮೇಲ್ಗಡೆ ಡಿಸೈನ್ ಇಲ್ಲದೆ ಇರೋವಂಥದ್ದು ಅಪ್ಲೈ ಮಾಡಿದ ತಕ್ಷಣ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯಿತು. ಆದರೆ ಆ ಕಪ್ಪು ಕಪ್ಪು ಕಲೆ ಅನ್ನುವಂಥದ್ದು ಹೋಗಲಿಲ್ಲ ಅದು ಫಸ್ಟ್ಗೆ. ಆಮೇಲೆ ನಾನು ಏನು ಮಾಡಿದೆ, ಡೈರೆಕ್ಟಾಗಿ ಅದಕ್ಕೆ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ ನೋಡಿ. ಡೈರೆಕ್ಟಾಗಿ ಲಿಕ್ವಿಡ್ ಹಾಕಿದ ಮೇಲೂ ಅಷ್ಟೇ ನಾನು ಕಾಟನಲ್ಲಿನೇ ಒರೆಸ್ತಾ, ಅಂದರೆ ಏನು ಉಜ್ತಾ ಇದ್ದೀನಿ. ಕಾಟನಲ್ಲಿ ಉಜ್ಜಿದಾಗ ಅಷ್ಟೊಂದು ಏನು ಕ್ಲೀನ್ ಅನ್ನಿಸ್ತಾ ಇಲ್ಲ ಅನ್ನಿಸ್ತಾ ಇಲ್ಲ ಇದು. ನನ್ನ ಒಂದು ಅನಿಸಿಕೆ ಏನು ಅಂದರೆ, ಕಾಟನ್ ಯೂಸ್ ಮಾಡೋದಕ್ಕಿಂತ ನಾವು ಬ್ರಷ್ ಯೂಸ್ ಮಾಡಿದರೆ ಚೆನ್ನಾಗೆ ಅಂತ ಅನ್ನಿಸ್ತು. ಆಮೇಲೆ ಕವರು ಅಷ್ಟೇ ನನಗೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಾ ಅನ್ನಿಸ್ತಾ ಅಂದರೆ ಏನು ಕವರಲ್ಲಿ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ ಅಂದು ಕವರನ್ನು ತೆಗೆದುಬಿಟ್ಟೆ ನಾನು. ಕೈ ಬರೀ ಕೈಯಲ್ಲೇ ನೋಡೋಣ ಅಂತಂದೇಳಿ ಅದಕ್ಕೆಲ್ಲನೂ ಸ್ವಲ್ಪ ಅಪ್ಲೈಯನ್ನು ಮಾಡಿ ಆ ಲಿಂಗುವನ್ನು ಎತ್ತಿಟ್ಟು ಈಗ ಮುಖ ಪದ್ಮವನ್ನು ತೊಗೊಂಡಿದ್ದೀನಿ ಲಕ್ಷ್ಮಿ ಅದು. ನಾನು ನೋಡಿ ಅದಕ್ಕೂ ಎಲ್ಲನೂ ಸಹ ಅಪ್ಲೈಯನ್ನು ಮಾಡ್ತಾ ಇದ್ದೀನಿ. ನಾನು ಕಾಟನಲ್ಲೇ ಫಸ್ಟು ನಾನು ಅಪ್ಲೈಯನ್ನು ಮಾಡಿದೆ. ಕಾಟನಲ್ಲಿ ಅಪ್ಲೈ ಮಾಡಿದಾಗ ಅಷ್ಟು ಚೆನ್ನಾಗಿ ಅನ್ನಿಸ್ಲ ಅಂದರೆ ಅನ್ನಿಸ್ತಾ ಇಲ್ಲ ಅಂತಂದು ಹೇಳ್ಬಿಟ್ಟು ನಾನು ಏನು ಮಾಡಿದೆ, ಬ್ರಷನ್ನು ತೊಗೊಂಡೆ. ಈ ಲಿಕ್ವಿಡನ್ನು ನಾನು ಬ್ರಷಲ್ಲಿ ನೋಡೋಣ, ಅದು ಚಿಕ್ಕ ಚಿಕ್ಕ ಒಂದು ಡಿಸೈನಲ್ಲಿರುವಂಥದ್ದು ಏನು ಕಪ್ಪು ಕಲೆ ಅನ್ನುವಂಥದ್ದು ಕಾಟನಲ್ಲಿ ಹೋಗಲಿಲ್ಲ. ಹಾಗಾಗಿಬಿಟ್ಟು ನಾನು ಬ್ರಷನ್ನು ತೊಗೊಂಡು ಏನು ಟೂತ್ ಬ್ರಷ್ ಇರುತ್ತೆ ನೋಡಿ, ಆ ಬ್ರಷನ್ನು ತೊಗೊಂಡು ಎಲ್ಲನೂ ಸಹ ಇದಕ್ಕೆಲ್ಲನೂ ಅಪ್ಲೈ ಮಾಡೋದಾಗಿರ್ಬೋದು, ಅದೆಲ್ಲನೂ ಸಹ ಬ್ರಷಲ್ಲಿ ಚೆನ್ನಾಗಿ ಹೋಗುತ್ತೆ ಅಂತ ಅನ್ನೋದು ನನಗೆ ಒಂದು ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಅಂತ ಅನ್ನಿಸ್ತು. ನೋಡಿ ಈಗ ನಾನು ನೋಡೋಣ ಅಂತಂದು ಹೇಳಿ ಇದು ಮಾಡ್ತಿದ್ವಿ. ಅದೇನು ಕಲರು ಎಲ್ಲನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಶೈನಿಂಗು ಸಹ ಬರ್ತಾ ಇದೆ. ಆದರೆ ಡಿಸೈನ್ಗಳಲ್ಲಿರುವಂಥದ್ದು ಏನಿದೆ ಅದು ಕಪ್ಪು ಕಪ್ಪು ಕಲೆಗಳಿರ್ತವೆ ನೋಡಿ, ಅದು ಹೋಗೋದಿಲ್ಲ ಕಾಟನಲ್ಲಿ ಅಂದ್ಬಿಟ್ಟು ನಾನೀಗ ಬ್ರಷಲ್ಲಿ ಎಲ್ಲನೂ ಸಹ ಅಪ್ಲೈ ಮಾಡಿದಾಗ ಏನಾಯಿತು, ನೊರೆ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅದು. ಆಮೇಲೆ ಚಿಕ್ಕ ಚಿಕ್ಕ ಒಂದು ಡಿಸೈನಲ್ಲಿರುವಂಥದ್ದು ಸಹ ಎಲ್ಲನೂ ಕ್ಲೀನ್ ಆಗ್ತಾ ಬಂತು. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಕಾಟನ್ ಯೂಸ್ ಮಾಡೋದಕ್ಕಿಂತ ಬ್ರಷ್ ಯೂಸ್ ಮಾಡಿ. ಬ್ರಷ್ ಯೂಸ್ ಮಾಡಿದಾಗ ಚೆನ್ನಾಗಿ ಎಲ್ಲನೂ ಸಹ ಕ್ಲೀನ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋವಂಥವ್ರು ಇದನ್ನು ಒಂದು ಇದು ಮಾಡಿ ಗಮನದಲ್ಲಿರಲಿ. ನಾನು ಅದನ್ನೆಲ್ಲ ಉಜ್ಜಿಬಿಟ್ಟು ಬ್ರಷಲ್ಲಿ ಒಂದು ಸ್ವಲ್ಪ ನಾನು ಏನು ಸೋಪ್ ಪೌಡ್ರ್ ಇತ್ತು ನೋಡಿ, ಇದು ವಿಮ್ ಹಾಕಿರುವಂಥದ್ದು, ಅದ್ರೊಳಗಡೆ ಇಟ್ಟೆ ನಾನು. ಇದನ್ನೆಲ್ಲನೂ ಸಹ ನೆಕ್ಸ್ಟ್ ಈ ಬಸವಣ್ಣನೂ ಸಹ ಅದನ್ನು ಸಹ ನಾನು ಡೈರೆಕ್ಟಾಗಿ ಅದಕ್ಕೆಲ್ಲನೂ ಲಿಕ್ವಿಡನ್ನು ಹಾಕ್ಬಿಟ್ಟು ಕಾಟನ್ನ ನಾನು ಎತ್ತಿಟ್ಬಿಟ್ಟೆ. ಕಾಟನ್ ಏನಾಯಿತು ಅಂದರೆ, ನಾವು ಲಿಕ್ವಿಡನ್ನು ಹಾಕಿದ ತಕ್ಷಣ ಅದು ನಾವೇನು ಎಲ್ಲ ಹೀರ್ಕೊಂಡ್ಬಿಡುತ್ತೆ ಅದು ಕಾಟನ್. ಆಮೇಲೆ ಇದಕ್ಕೆ ಅಪ್ಲೈ ಮಾಡುವಾಗಲೂ ಅಷ್ಟೇ ನಾವು ಒತ್ತಿ ಪ್ರೆಸ್ ಮಾಡಬೇಕು, ಅದು ಅಷ್ಟು ಲಿಕ್ವಿಡ್ ಬರಲಿಲ್ಲ ಅದು. ಹಾಗಾಗಿ ನಾನು ಬ್ರಷಲ್ಲೇ ಲಿಕ್ವಿಡನ್ನು ನಾನು ಡೈರೆಕ್ಟಾಗಿ ಅಪ್ಲೈ ಮಾಡಿ ಬ್ರಷಲ್ಲೇ ನಾನು ಉಜ್ತಾ ಇರೋದ್ರಿಂದ ಕ್ಲೀನ್ ಆಯಿತು. ಕಾಟನ್ ಯೂಸ್ ಮಾಡೋದಕ್ಕಿಂತ ಬ್ರಷ್ ಯೂಸ್ ಮಾಡಿ ನೋಡಿ ಎಲ್ಲನೂ ಅಷ್ಟೇ ಇದ್ರೊಳಗಡೆ ಇರುವಂಥದ್ದು ಅಷ್ಟೇ ಚೆನ್ನಾಗಿ ಕ್ಲೀನ್ ಆಯಿತು. ಆದರೆ ಇದು ಆಸಿಡ್, ನಾವು ಕ್ಲೀನಿಂಗ್ ಆಸಿಡನ್ನು ಯಾವ ರೀತಿ ಯೂಸ್ ಒಂದು ನಾವೆಲ್ಲ ಟಾಯ್ಲೆಟ್ಗಳಲ್ಲೆಲ್ಲ ಯೂಸ್ ಮಾಡ್ತೀವಿ ನೋಡಿ ಕ್ಲೀನಿಂಗ್ ಆಸಿಡ್ಡು, ಅದು ಯಾವ ರೀತಿಯಲ್ಲಿ ಒಂದು ರೀತಿಯಲ್ಲಿ ನೊರೆ ಬರುತ್ತೋ ಅದೇ ರೀತಿಯಲ್ಲಿ ಇದು ಬರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಬರುತ್ತೆ. ಅದರಲ್ಲಿ ಯಾವ ರೀತಿ ಹೊಗೆ ಹೊಗೆ ಥರ ಬರುತ್ತೋ, ಆಮೇಲೆ ಸ್ಮೆಲ್ ಒಂಥರ ಬರುತ್ತೋ ಕ್ಲೀನಿಂಗ್ ಆ್ಯಸಿಡಲ್ಲಿ, ಇದರಲ್ಲೂ ಅದೇ ಥರನೇ ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಕಣ್ಣತ್ರ ಎಲ್ಲ ಇಡೋದಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಏನಾಯಿತು ಅಂದರೆ, ನನ್ನ ಕೈಯನ್ನು ಯೂಸ್ ಮಾಡಿರೋದ್ರಿಂದ ನನ್ನ ಕೈ ಇದೆಲ್ಲ ಮುಗಿದಿದ್ದಾದಮೇಲೆ ಉರಿಯೋದಕ್ಕೆ ಸ್ಟಾರ್ಟ್ ಆಯಿತು, ಬೆರಳುಗಳೆಲ್ಲ ಕೆಂಪಗಾಗಿದ್ವು. ಹಾಗಾಗಿ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ನೀವು ಗ್ಲೌಸನ್ನು ಒಂದು ಯೂಸ್ ಮಾಡಿ. ಗ್ಲೌಸನ್ನು ಹಾಕಿಬಿಟ್ಟು ನೀವು ಇದನ್ನು ವಾಶ್ ಮಾಡಿ. ಯಾವುದೇ ಕಾರಣಕ್ಕೂ ಬರೀ ಕೈಯಲ್ಲಿ ಯೂಸ್ ಮಾಡಬೇಡಿ. ಯಾಕೆ ಅಂದರೆ ಕೆಲವೊಬ್ಬರಿಗೆ ಸ್ಕಿನ್ ಅನ್ನುವಂಥದ್ದು ಸೆನ್ಸಿಟಿವ್ ಇರೋದ್ರಿಂದ ಉರಿಯೋದಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟೊತ್ತಾದರೂ ಕಡಿಮೆನೇ ಆಗಲಿಲ್ಲ. ಆಮೇಲೆ ನಾನು ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಂಡೆ, ಅದಕ್ಕೂ ಕಡಿಮೆ ಆಗಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಲೋಷನನ್ನು ಹಚ್ಕೊಂಡೆ, ಅದಕ್ಕೂ ಕಡಿಮೆ ಆಗಲಿಲ್ಲ. ಸುಮಾರು ಒಂದು ಐದಾರು ಗಂಟೆ ಆದರೂ ಸಹ ಉರಿತಾನೇ ಇತ್ತು. ಕೈಗಳು ಅಷ್ಟೂ ಬೆರಳೆಲ್ಲನೂ ಸಹ ಉರಿತಾ ಇತ್ತು. ಹಾಗಾಗಿ ದಯವಿಟ್ಟು ಕವರನ್ನು ಒಂದು ಕವರ್ ಅನ್ನೋದಕ್ಕಿಂತ ಕವರ್ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ನೀವು ಹ್ಯಾಂಡ್ ಗ್ಲೌಸನ್ನು ಹಾಕಿಬಿಟ್ಟು ನೀವು ಯೂಸ್ ಮಾಡಿ, ಚೆನ್ನಾಗಿ ಶೈನಿಂಗ್ ಬರುತ್ತೆ. ಆಮೇಲೆ ಈ ವಿಡಿಯೋ ಇದೆಲ್ಲನೂ ತೊಳೆದಿದ್ದಾದಮೇಲೆ ನಾನು ಎರಡು ದಿವಸ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಎರಡು ದಿನ ಆದಮೇಲೆ ಇಷ್ಟು ಈ ತೊಳೆದಿ ತೊಳೆದಾಗ ಯಾವ ರೀತಿ ಒಂದು ಶೈನಿಂಗ್ ಇತ್ತು, ಆ ಒಂದು ಶೈನಿಂಗ್ ಒಂದು ಸ್ವಲ್ಪ ಡಲ್ ಆಗಿತ್ತು. ಎರಡು ದಿನ ಆದಮೇಲೆ ಸ್ವಲ್ಪ ಡಲ್ ಆಗಿತ್ತು. ಆದರೂ ಪರವಾಗಿಲ್ಲ, ಇಮ್ಮಿಡಿಯೇಟಾಗಿ ಅರ್ಜೆಂಟಾಗಿ ಕ್ಲೀನ್ ಮಾಡೋದಕ್ಕೆ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಅರ್ಜೆಂಟಾಗಿ ನಮಗೆ ಕ್ಲೀನ್ ಮಾಡೋದಕ್ಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಅರ್ಜೆಂಟ್ ಅಂದರೆ ಬೇಗ ಏನು ಆಗೋದಿಲ್ಲ, ಎಲ್ಲ ಉಜ್ಜೋದಕ್ಕೆ ಎಲ್ಲನೂ ಸಲ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದರೆ ಶೈನಿಂಗ್ ಕಾಣ್ತವೆ ನೋಡಿ, ಹಾಗಾಗಿಬಿಟ್ಟು ಪರವಾಗಿಲ್ಲ ಅಂತ ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದ್ದೆ, ಹಾಗಾಗಿ ಇದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ನನ್ನ ಅಭಿಪ್ರಾಯವನ್ನು ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ಇನ್ನೊಂದು ಏನು ಅನ್ನಿಸ್ತು, ಇದು ಆ್ಯಸಿಡ್ ಥರ ಇರೋದ್ರಿಂದ ಬೆಳ್ಳಿಗೆ ಪದೇ ಪದೇ ನಾವು ಪೂಜಾ ಐಟಮ್ಸ್ಗಳು ಯೂಸ್ ಮಾಡೋದ್ರಿಂದ ಯಾವ ರೀತಿ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ನಂದು ಕಮೆಂಟಲ್ಲಿ ತಿಳಿಸಿ. ಪದೇ ಪದೇ ಯೂಸ್ ಮಾಡೋದಷ್ಟು ಸರಿ ಅಲ್ವೇನೋ ಅಂತ ನನಗೆ ಅನ್ನಿಸ್ತು. ಹಾಗಾಗಿಬಿಟ್ಟು ನಿಮಗೆ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ ಸ್ನೇಹಿತರೆ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಅಂತ ಹೇಳ್ತಾ, ಸೊ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.